Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ಎಲ್ಲ ದಿನ ಮಾಡೋ ಥರ ರೆಸಿಪೀಸ್ ಮಾಡೋದೆ fish ಕ್ಲೀನಿಂಗನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಮತ್ತಿ ಮೀನು ತೊಗೊಂಡಿದ್ದೀನಿ, ಅರ್ಧ ಕೆ ಜಿಯಷ್ಟು. ಇದು ಮೀನು ಫ್ರೆಶ್ ಆಗಿದೆ, ಅದಕ್ಕೆ ತೆಗೆದಿಟ್ಟಿದ್ದೀನಿ. ಇಲ್ಲಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ, ಆದರೆ ನಾನು ಇದೊಂದು ಮೀನು ಮಾತ್ರ ನಾನು ಮನೆಯಲ್ಲೇ ತಂದು ಕ್ಲೀನ್ ಮಾಡ್ತೀನಿ. ನನಗೆ ಹೊರಗಡೆ ಕ್ಲೀನ್ ಮಾಡೋದು ಸರಿಯಾಗೋದಿಲ್ಲ. ಅದಕ್ಕೆ ನಾನು ಇದನ್ನು ನಿಮಗೆ ತೋರಿಸೋಣ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಮೀನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಕ್ಲೀನಿಂಗನ್ನು ಸ್ಟಾರ್ಟ್ ಮಾಡಿಬಿಡೋಣ. ನಾನು ಈ ರೀತಿ ಮೀನು ತೊಗೊಂಡು ಅದರ ಹಿಂದ್ಗಡೆ ಭಾಗದ ಬಾಲದ ಭಾಗದಿಂದ ಮೇಲ್ಗಡೆಗೆ ಒಂದು ಚಾಕುವಿನಿಂದ ಎಳ್ಕೊಳ್ತಾ ಇದ್ದೀನಿ. ಆವಾಗ ಅದರ ಮೇಲ್ಗಡೆ ಇರುವಂಥ ಸ್ಕಿನ್ ಅಥವಾ ಪದರ ಏನಿದೆ ಅದು ಹೊರಗೆ ಬಂದುಬಿಡುತ್ತೆ ನೋಡಿ. ಈ ರೀತಿ ಒಂದು ಕಡೆ ಆಗ್ತಿದ್ದಂಗೆ ಇನ್ನೊಂದು ಕಡೆ ಇನ್ನೊಂದು ಸೈಡ್ಗೆ ತಿರುಗಿಸಿ ಈ ರೀತಿ ಮಾಡ್ಕೊಳ್ಳಿ. ಇದಕ್ಕೆ ಕತ್ರಿ ಬರುತ್ತೆ, ಕತ್ರಿಯಲ್ಲಿ ನಾನು ಮಾಡಿ ಅಭ್ಯಾಸ ಇಲ್ಲ ನನಗೆ. ನಾನು ಚಾಕುವಿನಿಂದನೇ ಮಾಡೋದು, ಮೊದಲಿನಿಂದನೇ ಇದೇ ಅಭ್ಯಾಸ. ಅದರ ಮೇಲ್ಭಾಗದ ಈ ಥರ ಪದರನ ತೆಗೆದ ಮೇಲೆ ಅದರ ಬಾಲ ಹಾಗೆ ರೆಕ್ಕೆ ಎಲ್ಲ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು. ಇದು ಕಟ್ ಮಾಡೋಕ್ಕೆ ಕೆಲವೊಂದು ಸಲ ಮರ್ತೋಗ್ಬಿಡುತ್ತೆ, ಎಷ್ಟು ಅಭ್ಯಾಸ ಇದ್ದರೂ ನಮಗೇ ಮರ್ತೋಗ್ಬಿಡುತ್ತೆ. ಈಗ ಇದರ ತಲೆ ಮೇಲ್ಭಾಗದಲ್ಲಿ ಈ ರೀತಿ ಕಟ್ ಮಾಡಿ ಕೊಡಬೇಕು. ಕಣ್ಣಿನ ಮೇಲ್ಭಾಗ. ಕೆಲವರು ತಲೆ ಯೂಸ್ ಮಾಡೋದಿಲ್ಲ, ಆದರೆ ನನಗೆ ತುಂಬ ಇಷ್ಟ, ಅದಕ್ಕೆ ನಾವು ಅದನ್ನು ಎಸೆಯೋದಿಲ್ಲ. ಅದರ ಕಿವಿರು ಏನು ಬರುತ್ತೆ ಅದು ಅಲ್ಲಿಂದ ಮೇಲೆಗೆ ಎಳ್ಕೊಂಡ್ರೆ ಪೂರ್ತಿಯಾಗಿ ಬಂದುಬಿಡುತ್ತೆ ನೋಡಿ. ವೇಸ್ಟೆಲ್ಲ ಈ ರೀತಿ ಸಿಗುತ್ತೆ. ಮತ್ತು ಇದನ್ನು ಈ ರೀತಿ ಒಂದು ಸಲ ಚೆನ್ನಾಗಿ ತೊಳ್ಕೊಳ್ಳಿ. ಕೆಲವೊಂದು ಸಲ ಮೀನುಗಳಲ್ಲಿ ಬ್ಲ್ಯಾಕ್ ಕಲರಾಗಿ ಅದರಲ್ಲಿ ಒಳಗಡೆ ಲೇಯರ್ ಒಂಥರ ಅಂಟ್ಕೊಂಡಿರುತ್ತೆ, ಅದನ್ನೆಲ್ಲ ತೆಗಿಬೇಕು. ಅದು ತೆಗ್ದಿಲ್ಲ ಅಂದರೆ ಕಹಿ ಬರುತ್ತೆ ನೋಡಿ. ಇನ್ನೊಂದನ್ನು ಅದೇ ರೀತಿ ಮಾಡ್ತಾಯಿದ್ದೀನಿ. ಈ ರೀತಿ ಮೇಲ್ಗಡೆಗೆ ಎಳ್ಕೊಳ್ಳಿ, ಆಮೇಲೆ ಎರಡು ಕಡೆಯೂ ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಇದಾದಮೇಲೆ ಅದೇ ಥರ ಸೇಮ್ ಅದರ ರೆಕ್ಕೆ ಅದರ ಬಾಲನ ಕಟ್ ಮಾಡ್ಕೊಳ್ಳಿ ಈ ರೀತಿ. ಈಗ ಅದರ ತಲೆ ಭಾಗದಲ್ಲಿ ಒಂದು ಗೆರೆ ಹಾಕ್ಕೊಳ್ಳಿ. ಇದು ಮಾತ್ರ ಸ್ವಲ್ಪ ಫೋರ್ಸ್ ಹಾಕಿ ಮಾಡಬೇಕು. ಆಮೇಲೆ ಈ ರೀತಿ ಇದನ್ನು ರಿಮೂವ್ ಮಾಡಬೇಕು. ಒಳಗಡೆ ಅದರ ಬೋಟಿ ಅದೆಲ್ಲ ಏನಿದೆ ಅದನ್ನು ರಿಮೂವ್ ಮಾಡಬೇಕು. ಕೆಲವೊಂದು ಸಲ ಮೊಟ್ಟೆಗಳು ಇರುತ್ತವೆ ಅದರಲ್ಲಿ. ಸೀಸನ್ ಅದು ಸೀಸನ್ ಯಾವ ರೀತಿ ಇರುತ್ತೆ ಆ ರೀತಿ ಇರುತ್ತೆ. ಆವಾಗ ಮೊಟ್ಟೆನ ಸಪ್ರೇಟಾಗಿ ಒಡೆಯದಂಗೆ ತೆಗಿಬೇಕು. ಅದು ಕೂಡ ತುಂಬ ಟೇಸ್ಟ್ ಆಗುತ್ತೆ ಫ್ರೈ ಮಾಡೋದಕ್ಕೆ, ಹಾಗೆ ಸಾರಲ್ಲಿ ಹಾಕಿ ಮಾಡೋದಕ್ಕೆಲ್ಲ ಫ್ರೈ ತುಂಬ ಚೆನ್ನಾಗಾಗುತ್ತೆ. ಈ ಥರ ಸಣ್ಣ ಮೀನು ಸಿಕ್ಕಿದರೆ ತುಂಬ ಟೇಸ್ಟ್ ಇರುತ್ತೆ. ಅದಕ್ಕೆ ನಾನು ಈ ಥರ ಎಲ್ಲಾದರೂ ಸಿಕ್ಕಿದರೆ ನಾನು ತರದೇ ಇರೋದಿಲ್ಲ. ಒಂದು ಅರ್ಧ ಕೆ ಜಿ ತಂದರೆ ನಮಗೆ ಸಾರು ಮಾಡೋದಕ್ಕೂ ಹಾಗೆ ಫ್ರೈ ಮಾಡೋದಕ್ಕೂ ಸಾಕಾಗುತ್ತೆ. ಮಕ್ಕಳು ತುಂಬ ಏನು ಇಷ್ಟಪಡೋದಿಲ್ಲ, ಆದರೆ ನಮಗೆ ಇಷ್ಟ. ಇದೇ ರೀತಿ ಎಲ್ಲನೂ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆಲ್ಲಾದರೂ ಗೊತ್ತಿಲ್ಲ ಅಂದರೆ ಈ ವಿಡಿಯೋ ನೋಡಿ ನೀವು ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡಿ.
ನಾವು ಅದರ ಒಳಗಡೆ ವೇಸ್ಟೆಲ್ಲ ತೆಗೆದ ಮೇಲೂ ಅದರ ಒಳಗಡೆ ಯಾವ ರೀತಿ ಇದೆ ಇರುತ್ತೆ ಅಂತ ನಾನು ತೋರಿಸ್ತೀನಿ. ಅದನ್ನು ಎಳಿಬೇಕು ನೀವು. ಈ ರೀತಿ ಹಿಡಿದ್ರೆ ನೋಡಿ ಈ ರೀತಿ ಸಿಗುತ್ತೆ. ಕೆಲವೊಂದು ಸಲ ಹಳೆ ಮೀನಾದರೆ ಅದು ಫುಲ್ ಬ್ಲ್ಯಾಕಲ್ಲಿ ಕಾಣುತ್ತೆ. ಅದು ತೆಗೆಯೋದಕ್ಕೆ ತೆಗಿಬೇಕು, ಅದು ತೆಗ್ದಿಲ್ಲ ಅಂದರೆ ಕಹಿ ಬರುತ್ತೆ. ನೋಡಿ ಈ ರೀತಿ ಎಳ್ಕೋಬೇಕು, ತೋರಿಸ್ತೀನಿ ನೋಡಿ. ಈ ರೀತಿ ನೋಡಿ ಹೀಗೆ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲನೂ ಅದೇ ರೀತಿ ನಾನು ಕ್ಲೀನ್ ಮಾಡಿಬಿಡ್ತೀನಿ. ಇವಾಗ ನೋಡಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಅದರ ನೀರನ್ನು ನೀವು ಅಲ್ಲಿ ಇಲ್ಲಿ ಎಸೆಯೋದಕ್ಕಿಂತ ಏನಾದರೂ ತರಕಾರಿ ಅಥವಾ ಸೊಪ್ಪು ಏನಾದರೂ ನೆಟ್ಟಿದ್ರೆ ಅದಕ್ಕೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಇದನ್ನು ಸ್ವಲ್ಪ ಕಲ್ಲುಪ್ಪು ಹಾಕಿ ಈ ರೀತಿ ಕ್ಲೀನ್ ಮಾಡ್ಕೊಳ್ತಾಯಿದ್ದೀನಿ. ಇದು ಈ ರೀತಿ ಮಾಡಿದರೆ ಅದರಲ್ಲಿ ಎಲ್ಲಾದರೂ ಮೇಲ್ಗಡೆ ಅದರ ಸ್ಕಿನ್ನೆಲ್ಲ ಉಳ್ಕೊಂಡಿದ್ರೆ ಅದು ಹೋಗಿಬಿಡುತ್ತೆ. ಹಾಗೆ ತುಂಬ ಚೆನ್ನಾಗಿ ಕ್ಲೀನ್ ಕೂಡ ಆಗುತ್ತೆ. ನೋಡಿ ಬೇಕಾದರೆ ತೋರಿಸ್ತೀನಿ. ನಾವು ಕ್ಲೀನ್ ಮಾ ಫಸ್ಟ್ ಕ್ಲೀನ್ ಮಾಡಿದಾಗ ಯಾವ ಕಲರ್ ಇತ್ತು, ಇದು ವಾಶ್ ಈ ಥರ ಮಾಡಿ ನೀರು ಹಾಕಿ ತೊಳೆದ ಮೇಲೆ ಯಾವ ಕಲರ್ ಬಂದಿರುತ್ತೆ ಅಂತ, ಎಷ್ಟು ಶೈನ್ ಆಗಿರುತ್ತೆ ಅಂತ ನೋಡಿ. ಎಲ್ಲನೂ ಈ ರೀತಿ ವಾಶ್ ಮಾಡಿ ತೆಗಿತಾ ಇದ್ದೀನಿ ನೋಡಿ. ಎಷ್ಟು ಬ್ರೈಟಾಗಿ ಕಾಣ್ತಾ ಇದೆ, ಬೆಳ್ಳಿ ಬೆಳ್ಳಿ ಥರ ಕಾಣ್ತಾ ಇದೆ ನೋಡಿ. ಇಷ್ಟೇ ಮೀನು ಕ್ಲೀನಿಂಗು. ಇನ್ನೊಂದು ಸಲ ಬೇಕಿದ್ದರೆ ತೊಳ್ಕೊಬೋದು, ತೊಳೆಯೋದೇನು ಮಾಡ್ಕೋಬೋದು. ಎರಡು ಸಲ ತೊಳ್ಕೊಂಡೆ, ಅದಕ್ಕೆ ಮೂರನೇ ಸಲನೂ ನಾನು ಅದೇ ರೀತಿ ತೊಳ್ಕೊಳ್ತಾ ಇದ್ದೀನಿ. ಇಪ್ಪತ್ತು ನಿಮಿಷದಲ್ಲಿ ನಾನು ಈ ಅರ್ಧ ಕೆ ಜಿ ಮೀನನ್ನು ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ನಿಮಗೆಲ್ಲಾದರೂ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗ್ಬೋದು. ಸ್ಟಾರ್ಟಿಂಗ್ ನಮಗೆ ಕಷ್ಟ ಆಗುತ್ತೆ, ಆಮೇಲೆ ಆಮೇಲೆ ಅಭ್ಯಾಸ ಆಗುತ್ತೆ, ಬೇಗ ಆಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.